ಮತ್ತೊಂದ್ ಕಡೆ ಇದೇ ಮಿಂಚು ಹುಷಾರಿಲ್ಲದವಳಿಗೆ ಕುಡಿಸಿ ಲೈಂಗಿಕ ದೌರ್ಜನ್ಯ ಎಸಗಲಾಗಿದೆ, ನನ್ನ ಖಾಸಗಿ ವಿಡಿಯೋ ಮಾಡ್ಕೊಂಡಿದ್ದಾನೆ ಅಂತ ಸಂತ್ರಸ್ತೆ ಆರೋಪ ಮಾಡ್ತಾ ಇದ್ದಾಳೆ. ನನ್ನ ಮನೆಗೆ ಬಂದಿರೋದಕ್ಕೆ ಸಾಕ್ಷ್ಯಗಳಿದೆ, ನನ್ನ ಮನೆಗೆ ಬಂದು ಕುಡಿಸಿ ನನಗೆ ಲೈಂಗಿಕ ದೌರ್ಜನ್ಯವನ್ನು ಎಸಗಲಾಗಿದೆ, ಇದರಲ್ಲಿ ಷಡ್ಯಂತ್ರ ಏನ್ ಬರುತ್ತೆ ಅನ್ನೋದನ್ನ ಮೊದಲು ಹೇಳಿ ಅಂತೆಲ್ಲ ಆಕೆ ಆರೋಪಿಸಿದ್ದಾರೆ.
ಶನಿವಾರ ಏನು ಘಟನೆ ನಡೆದಿದೆ, ಅವನು ಲೈಂಗಿಕ ದೌರ್ಜನ್ಯ ಮಾಡಿ ಬಲವಂತವಾಗಿ ಹುಷಾರಿಲ್ಲದೆ ಇದ್ದವಳಿಗೆ ಕುಡಿಸಿ ಖಾಸಗಿ ವಿಡಿಯೋ ಏನು ಮಾಡ್ಕೊಂಡಿದ್ದಾನೆ, ಆ ಖಾಸಗಿ ವಿಡಿಯೋಗೋಸ್ಕರ ಬಂದಿಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಷ್ಟೇ ಹೇಳಿದರೆ ಸರಿ ಹೋಗ್ತಿತ್ತು. ನಾನು ಹಳೇದಲ್ಲೇ ಹೇಳ್ಕೊಬಂದ್ಬಿಟ್ಟೆ ಗೊತ್ತಾ, ಅದು ಜನಗಳಿಗೆಲ್ಲ ಏನಂತ ಅನ್ನಿಸ್ತಿದೆ, ಓ ಅಲ್ಲಿದ್ಯಾಕೆ ಅಲ್ಲಿವರೆಗೂ ಇಲ್ಲಿವರೆಗೂ ಕಂಪ್ಲೇಂಟ್ ಕೊಡಲಿಲ್ಲ, ಈಗ ಯಾಕೆ ಬಂದ್ಲು, ಈ ಥರದ್ದೆಲ್ಲ ನೆಗೆಟಿವ್ ಪೋರ್ಟ್ರೇ ಆಗ್ತಿದೆ. ಶನಿವಾರ ಏನು ಘಟನೆ ನಡೆದಿದೆ, ಅವನು ಲೈಂಗಿಕ ದೌರ್ಜನ್ಯ.
ಮತ್ತೊಂದ್ ಕಡೆ ಇದೇ ವಿಚಾರವಾಗಿ Madenur Manu ಅವರ ಪತ್ನಿ ಹೇಳಿಕೆಯನ್ನ ಕೊಟ್ಟಿದ್ದು, ನೀನ್ ಬೆಳಿಬೇಕು ಅಂತ ಇದ್ದವಳು ಈಗ ಯಾಕೆ ಹೀಗೆ ಆರೋಪಿಸ್ತಾ ಇದ್ದಾಳೆ, ಬೇಕು ಅಂತಾಳೆ ಮನು ವಿರುದ್ಧವಾಗಿ ಆರೋಪ ಮಾಡ್ತಾ ಇದ್ದಾಳೆ, ಸಿನಿಮಾ ರಿಲೀಸ್ ಸಂದರ್ಭ ನೋಡ್ಕೊಂಡು ಹೀಗೆ ಆರೋಪ ಮಾಡ್ತಾ ಇರೋದ್ರ ವಿರುದ್ಧ ಅಂದ್ರೆ ಹಿಂದೆ ಒಂದು ಷಡ್ಯಂತ್ರ ಇದೆ ಅಂತ ಆಕೆ ಪ್ರತ್ಯಾರೋಪ ಮಾಡಿದ್ದಾರೆ.
ಮೇಡಮ್ ತಪ್ಪಲ್ವಾ ಮೇಡಮ್? ಈ ಸಿನಿಮಾಗೋಸ್ಕರ ಟಾರ್ಗೆಟ್ ಇಟ್ಕೊಂಡೇ ತಾನೇ ಮಾಡಿರೋದು. ಈಗ ನನಗೂ ಫೀಲ್ ಬರ್ತಿದೆ ಮೇಡಮ್, ಇಷ್ಟು 3 ವರ್ಷ ಕಷ್ಟಪಟ್ಟು ನನ್ನ ಗಂಡ ಈ ಸಿನಿಮಾ ನೋಡಕ್ಕಿಲ್ಲ ಮೇಡಮ್, ಹೆಂಗ್ ಫೀಲ್ ಆಗ್ತಾ ಇರುತ್ತೆ ಹೇಳಿ? ಇಲ್ಲ ಅಲ್ಲ ಮೇಡಮ್, ನನಗೂ ತುಂಬಾ ಬೇಜಾರಾಗುತ್ತೆ ಮೇಡಮ್.
ಇಲ್ಲ, ನಿಮ್ಮನ್ನ ಅಳಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ, ನಿಮ್ಮ ಫಸ್ಟ್ ರಿಯಾಕ್ಷನ್.
ಈ ಫಿಲಮ್ಗೋಸ್ಕರ ಎಷ್ಟು ಕಷ್ಟಪಟ್ಟಾರೆ ನಮಗೆ ಫ್ಯಾಮಿಲಿಯವರು ನಮಗೆ ಮಾತ್ರ ಗೊತ್ತು, ಡೈರೆಕ್ಟರ್ ಪ್ರೊಡ್ಯೂಸರಿಗೆ ಮಾತ್ರ ಗೊತ್ತು ಅಂತಂದ್ರೆ ಅವರೇ ಇಲ್ಲ ಈಗ ಬೇಕಿತ್ತ ಇದೆಲ್ಲ? ಇಲ್ಲ ಮುಗಿದ್ಮೇಲೆ.